ಸಮುದಾಯದ ಸರ್, ಪ್ರಸನ್ನಾನಂದ ಸ್ವಾಮೀಜಿ ನೇತೃತ್ವದಲ್ಲಿ.
ನೋಡಪ್ಪ, ಇದು ಹಿಂದಿನ ಸರ್ಕಾರದಲ್ಲೇ ಮಾಡಿದ್ದು. ಯಾರು ವಿರೋಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು. ಕೇಂದ್ರ ಸರ್ಕಾರ ಎಲ್ಲ ತೀರ್ಮಾನ ಮಾಡೋರು, ಶಿಫಾರಸ್ ಮಾಡೋದಷ್ಟೇ. ತೀರ್ಮಾನ ಮಾಡೋರು ಯಾರು?
ಕೇಂದ್ರ ಸರ್ಕಾರ.
ಹಾ?
ಕೇಂದ್ರ ಸರ್ಕಾರ.
ಹಾ.
ಬಟ್ ಇವರು ಈ ಆಗ್ಲೇ ಈಗ ವಿರೋಧ ಮಾಡ್ತಾರೆ, ಕುರುಬ ಸಮುದಾಯಕ್ಕೆ ಎಸ್ ಟಿ ಸೇರ್ಪಡೆ ಮಾಡಬಾರ್ದು.
ಯಾರು ವಿರೋಧ ಮಾಡಬೇಕಾದಂತ ಅಗತ್ಯ ಇಲ್ಲ. ಅವರು ಎಸ್ ಟಿಗೆ ಬರ್ತಾರೆ ಅನ್ನೋದಾದ್ರೆ ಎಸ್ ಟಿ ಮಾಡ್ತಾರೆ, ಇಲ್ಲದ್ರೆ ಇಲ್ಲ ಅಂತ ಮಾಡ್ತಾರೆ. ಎಲ್ಲ ಮಾಡ್ತೀವಿ, ಅಧಿಕಾರಿಗಳನ್ನೆಲ್ಲ ಮಾಡ್ತೀವಿ. ಇಲ್ಲೇ ಇರ್ತದೆ ಸಚಿವಾಲಯ, ಇಲ್ಲೇ ಇರ್ತದೆ. ಈ ಭಾಗದ ಅಭಿವೃದ್ಧಿ ಕೆಲಸಗಳಿಗೆ ಇನ್ನೂ ವೇಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. Okay, thank you.
ಆಗ್ತಾ ಇದೆ ಸರ್. ಕಳೆದ ಕಳ್ಳತನದಿಂದ ಸುವರ್ಣ news ಈ ಬಗ್ಗೆ ಸುದ್ದಿ ಕೂಡ ಮಾಡ್ತು.
ಅದಕ್ಕೆ ಅದನ್ನ C I D enquiry C I D C I D ಕೂಡಲೇ ಸಿ I D enquiry ಮಾಡಿಸ್ತಾ ಇದ್ದೀನಿ.
ಸರ್, ಈಗ ಸರ್
ಸರ್, ಆಮೇಲೆ ಕ್ಯಾಸ್ಟ್ ಸೆನ್ಸಸ್ ಬಗ್ಗೆ ಈಗ ನಾಸ್ತಿಕ ಅನ್ನುವಂಥ ಒಂದು ಕಾಲಂ ಸೇರಿರೋದಕ್ಕೆ ಬಿಜೆಪಿ ಇದು ನಿಮ್ಮನ್ನ ಬೇರೆ ಬೇರೆ ರೀತಿಯ ಇದು ಮಾಡ್ತಾ ಇರೋದು ಸರ್, ಟೀಕೆ ಮಾಡ್ತಾ ಇರುವಂತದ್ದು.
ಏನ್ ಮಾಡ್ತಾರೆ? ಏನ್ ಮಾಡ್ತಾರಪ್ಪ?
ಅಲ್ಲ, ಅಂದ್ರೆ ನೀವು ನಾಸ್ತಿಕ ಅನ್ನೋ ಕಾಲಂ ಸೇರಿಸಬಾರ್ದಿತ್ತು ಅನ್ನುವಂಥದ್ದು ವಿಚಾರ ಆರ್ ಅಶೋಕ್ ಅವರು.
ಯಾರು?
ಕ್ರಿಶ್ಚಿಯನ್ ಇದು
ಸರ್
ಆರ್ ಅಶೋಕ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ ನಾವು.
ಸರ್ ಈಗ ಕುರುಬ
ಆರ್ ಅಶೋಕ ಬಿಜೆಪಿ ಅವ್ರು ಹೇಳ್ದವ್ರು ರಾಜಕೀಯವಾಗಿ ಮಾತಾಡ್ತಾರೆ, ಅವನ್ನೆಲ್ಲ ವಿರೋಧ ನಾವು ಯಾ ಎಲ್ಲ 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 ಇದನ್ನು ಕೂಡ ತಪ್ಪದೇನೆ ಸೋಶಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಶನಲ್ ಸರ್ವೆ ಆಗಬೇಕು.
ಅಲ್ಲ, ನೀವು ಮತಾಂತರದ ರಾಯಭಾರಿ ಸಿದ್ದರಾಮಯ್ಯ ಅವರು ಅಂತಾರೆ.
ಯಾಕಂತಂದ್ರೆ ಈ ಸೋಶಿಯೋ ಎಜುಕೇಶನಲ್ ಸರ್ವೆ ಆಗೋದ್ರಿಂದ ನಾಳೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಎಪ್ಪತ್ತೆಂಟು ವರ್ಷ ಆಯಿತು. ಅವರ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಗುರ್ತು ಮಾಡ್ಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ. ಇದಾದ್ಮೇಲೆ ನಾವು ಕಾರ್ಯಕ್ರಮಗಳನ್ನ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ.
ಸರ್ ಈಗ ಸರ್ ಈಗ ಕುರುಬ.
ಸರ್, ಈಗ ಹೋದ ವರ್ಷ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಈ ಫ್ಲಡ್ ಸಂಬಂಧ ತಡವಾಗಿ ವರದಿ ಕೊಟ್ಟಿದೆ ಅಂತ ಅನ್ನೋ ಅಲಿಗೇಷನ್ ಲಾಸ್ಟ್ ಇಯರ್ ಬಂದಿತ್ತು. ಈ ವರ್ಷ ಏನಾದರೂ ಬೇಗ ಕೊಡ್ತೀರಾ ವರದಿ ಕೇಂದ್ರ ಸರ್ಕಾರಕ್ಕೆ?
ಏನು
ಸೆಂಟ್ರಲ್ ಫ್ಲಡ್ ಬಗ್ಗೆ ಸರ್, ಡ್ಯಾಮೇಜ್ ಬಗ್ಗೆ central government report last year late ಆಗಿ ಹೋಯ್ತಂತ ಈ ಸಾರಿ
ಈ ಫ್ಲಡ್ ಫ್ಲಡ್ ಲಾಸ್ ಏನಾಗಿದೆ?
ಲೇಟ್ ಆಗಿ ಕೊಟ್ಟಿದ್ದು ಈ ಸತಿ ಏನಾದ್ರು.
ಜಲ್ದಿ ಕಳ್ಸಿರ.
ಲೇಟ್ ಆಗಿಲ್ಲ, ನಾವು ಕಳಿಸ್ತಾ ಅವ್ರು ಕೊಡ್ಲಿಲ್ಲ. ಕೋರ್ಟ್ಗೆ ಹೋಗಿ ತಗೊಂಡು, ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ತಗೊಂಡು.
ಸರ್, ತಾವು ಸಾಕಷ್ಟು ಜನರಿಗೆ ಸೌಲಭ್ಯಗಳು ಕೊಡ್ತಾ ಇದ್ದೀರಿ. ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಅನರ್ಹರ ಸಂಖ್ಯೆನೇ ಜಾಸ್ತಿ ಇರೋದು ಅಂತ.
ಯಾರು?
B P L holder sir.
ಇದಕ್ಕೆ ಅರ್ಹರು ಯಾರನ್ನು ತೆಗಿಬಾರ್ದು, ಅನರ್ಹರಿಗೆ ತೆಗೆದಾಕ್ಬೇಕು.
Yes sir.
ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು, ಅನರ್ಹರನ್ನ ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು.
ಅಲ್ಲ, ಸ್ಪೆಷಲ್ ಪ್ಯಾಕೇಜ್ ಏನಾದ್ರು ಘೋಷಣೆ ಮಾಡ್ತೀರಾ?
ಎಲ್ಲಿಗೆ?
N D R F norms ಬಗ್ಗೆ ಸರ್.
ಜಾಸ್ತಿ ಪರಿಹಾರ ಬರ್ತಾ ಇಲ್ಲ.
ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ, ಆ, ನಮ್ಮ ಯಾರು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀನಿ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಏನು ಸರ್ಕಾರ ಸ್ಪಂದಿಸ್ತಾ ಇಲ್ಲ, ಏನ್ ಮಾಡೋದು ಕೇಂದ್ರ ಸರ್ಕಾರ?
ಸರ್, ಜನ ಹಸಿವಿನಿಂದ ಬಳಲಬಾರದು ಅಂತ ಅನ್ನಭಾಗ್ಯ ಅಂತ ಒಂದು ಮಹತ್ವದ ಸ್ಕೀಮ್ ಮಾಡಿದಿರಿ.
ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದ್ದೀರಿ.
ಎಲ್ಲ ಕ್ರಿಶ್ಚಿಯನ್ಸ್ ಸೇರಿಸ್ತಾ ಇದಾರಂತ.
ಕ್ರಿಶ್ಚಿಯನ್ ಅಂತೆಲ್ಲ ಆಗಿದೆ.
ಎಲ್ಲ ಕ್ರಿಶ್ಚಿಯನ್ಸ್ ಸೇರಿಸ್ತಾ ಇದಾರಂತ.
ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು ಈ ದೇಶದ ಪ್ರಜೆಗಳಲ್ವ ಅವರು?
ಅಲ್ಲ ಸರ್, ಹಿಂದೂ
ಅಲ್ಲ, ಅದು ಕ್ವಶನ್ ಅದು ಅಲ್ಲ ಸರ್.
ಅಲ್ಲಲ್ಲ,
ಒಳಪಂಗಡಗಳಲ್ಲಿ ಕ್ರಿಶ್ಚಿಯನ್ ಅಂತ ಸೇರ್ಪಡೆ ಆಗ್ತಾ ಇದೆ ಸರ್.
ಈಗ ಎಲ್ಲ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಬರ್ತಾ ಇದೆ,
ಕ್ರಿಶ್ಚಿಯನ್ಸ್ ಅಂತ ಸೇರ್ತಾರೆ.
ಹಿಂದೂ ಒಳಪಂಗಡಗಳಲ್ಲಿ ಮುಂದೆ ಕ್ರಿಶ್ಚಿಯನ್ ಬರ್ತಾ ಇದೆ ಸರ್.
ಎಲ್ಲ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಬರ್ತಾ ಇದೆ ಜಾತಿ ಗಣತಿಯಲ್ಲಿ.
ಅಂದ್ರೆ ಈಗ
ನೋಡಪ್ಪ, ಯಾರು ಏನ್ ಬರೀ ಹೇಳ್ತಾರೆ ಅದರ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು. ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ, ನೂರ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ, ಎನ್ಯುಮರೇಟರ್ಸ್. ಅವ್ರಿಗೆ ನೂರ ಇಪ್ಪತ್ತರಿಂದ ನೂರೈವತ್ತು ಮನೆಗಳು ಕೊಟ್ಟಿದ್ದೀವಿ. ಅವರು ಪ್ರತಿ ಮನೆಗೂ ಹೋಗಿ ಆ, ಇಪ್ಪತ್ತೆರಡರಿಂದ ಅಕ್ಟೋಬರ್ ಹದಿನೇಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಕೂಡ ಸರ್ವೆ ಮಾಡ್ತಾರೆ. ಲಾಸ್ಟ್ ಟೈಮ್ಗಿಂತ ಈ ಸಾರಿ ನಲವತ್ತು ಸಾವಿರಕ್ಕೂ ಹೆಚ್ಚು ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ.
ಟೀಚರ್ಸ್
ಸರ್, ಕುರುಬ ಸಮುದಾಯ
ಕೂಡಲೇ ಅವ್ರನ್ನ ಆ, ಕಾರು ಪತ್ತೆಯಾಗಿದೆ, ಕೂಡಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಬಿಜಾಪುರದ ಎಸ್ ಪಿ ಫೋನ್ ಮಾಡಿ ಕೂಡಲೇ ಅವ್ರನ್ನ ಮಾಡಬೇಕು, ಮತ್ತೆ ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ.
ಸರ್, ಈಗ ಬೀದರ್ ಆಯ್ತು, ಬೀದರ್ ಆಯ್ತು, ಚಡಚಣ ಆಯ್ತು, ಕಲಬುರಗಿನಲ್ಲೂ ಎಟಿಎಂ ದರೋಡೆ ಆಗಿದೆ ಸರ್. ಎಸ್ ಬಿ ಐ ಬ್ಯಾಂಕ್ಗಳಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ಅವ್ರು ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಕ ಮಾಡ್ಕೊಳ್ಳೋದಿಲ್ಲ, ಸಿಸಿ ಕ್ಯಾಮೆರಾ ಕರೆಕ್ಟ್ ಆಗಿ ಇಟ್ಕೊಳ್ಳೋದಿಲ್ಲ.
ಈಗ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್ನವರು,
ಅದ್ರದ್ದು ರಿಮಾರ್ಕ್ ಸರ್ಕಾರಕ್ಕೆ ಬರ್ತಾ ಇದೆ.
ಹೌದು ಸರ್.
ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ.
ಬಟ್ ಆ ದುಡ್ಡು ಏನ್ ಕಳ್ತನ ಮಾಡ್ಕೊಂಡಿರ್ತಾರಲ್ಲ ಸರ್, ಅವರನ್ನ ಸತ್ಕಾರ್ಯಕ್ಕೆ ಬಳಕೆ ಮಾಡೋದಲ್ಲ, ಇನ್ನೊಂದು ಕ್ರೈಮ್ಗೆ ಬಳಕೆ ಮಾಡ್ಕೋತಾರೆ. ಸೊ ಹಂಗಾಗಿ ಪೊಲೀಸರು ಅಲರ್ಟ್ ಆಗ್ಬೇಕು ಅಂತ ಜನರ ಆಗ್ರಹ ಇರಂತದ್ದು.
ಇಲ್ಲ ಇಲ್ಲ,
ಸರ್, ಈ ಹೊರ ರಾಜ್ಯಗಳಿಂದ ಜಾಸ್ತಿ ಆಗ್ತಿದೆ ಸರ್.
ಅಲ್ಲ ಬ್ಯಾಂಕ್ ಅಲ್ಲ ಸರ್, ಆಮೇಲೆ ಇನ್ನೊಂದು ಬ್ಯಾಂಕ್ಗಳಿಗೆ ಒಂದು ಒಂದು ಕಟ್ಟುನಿಟ್ಟಿನ ಸೂಚನೆ ಏನಾದ್ರು ಇದು ಮಾಡ್ತೀರಾ
ಈಗ ಹೊರ ರಾಜ್ಯಗಳು ಬಿಹಾರ್, ಯು ಪಿ, ಗುಜರಾತ್ ಇಂದ ಈ ರೀತಿಯಾದಂತ ದರೋಡೆಕೋರು ಬಂದು ಮಾಡ್ತಾರೆ.
ಗ್ಯಾಂಗ್ಗಳು ಬರ್ತವೆ.
ಅದಕ್ಕೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ ಕೊಟ್ಟಿದ್ದಾರೆ.
ಸರ್?
ಸರ್, ಸಾಲ ಮನ್ನಾದ ಬಗ್ಗೆ ಜನರಿಂದ ಒತ್ತಾಯ ಕೇಳಿ ಬರ್ತಾ ಇದೆ, ರೈತರಿಂದ ಸಾಲ ಮನ್ನಾ ಬಗ್ಗೆ ಒತ್ತಾಯ ಕೇಳಿ
ಎಲ್ಲಿ ಅಲ್ಲ ಸರ್, ಆಮೇಲೆ ಈ ಬ್ಯಾಂಕ್ಗಳಿಗೆ ಅಲ್ಲ
ಅದ್ರ ಬಗ್ಗೆ ಕ್ಲಿಯರ್ ಏನು ಹೇಳಿಲ್ಲ ಸರ್.
ಬರ್ತಾ ಇದೆ. ತಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ರೈತರು.
ಯಾ ಜನಗಳ ಜನಗಳ ಪಾತ್ರ
ರೈತರ
ರೈತರು ರೈತರು ಸರ್,
ರೈತರು ರೈತರು ರೈತರು
ರೈತರು ಹಾಳಾಗ್ಯಾವ ಸರ್ ರಾಜ್ಯದಲ್ಲಿ ಬಹುತೇಕ ಅತಿವೃಷ್ಟಿಯಿಂದ ಸರ್ ಸಾಕಷ್ಟು ಬೆಳೆಗಳೆಲ್ಲ ಹಾಳಾಗ್ಯಾವ, ಸಂಪೂರ್ಣ ಹಾಳಾಗ್ಯಾವ ಸರ್.
ರೈತರು ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ರೈತರಿಂದ ಸಾಲ ಮನ್ನಾ ಪ್ರಸ್ತಾಪ ವಿಷಯ ಬರ್ತಾ ಇದೆ ಸರ್. ಅದ್ರ ನಿಟ್ಟಿನಲ್ಲಿ ಸರ್, ನಿಮ್ಮ ರಾಜ್ಯ ಸರ್ಕಾರ ನಿಲುವು ಏನು ಸರ್?
ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು.
ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದ್ದೀವಿ, ಮಾಡೋಕ್ಕೆ ಹೇಳಿದ್ದೀವಿ, ಸೂಚನೆ ಕೊಟ್ಟಿದ್ದೀನಿ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರಿಗೆ. ಬಹುಶಃ ಇನ್ನೊಂದು ವಾರದಲ್ಲಿ ಆ, ಜಂಟಿ ಸರ್ವೆ ಆಗುತ್ತೆ. ಅದಾದಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ.
ಈ ಜಂಟಿ ಸಮೀಕ್ಷೆ ಸಮರ್ಪಕವಾಗಿ ಆಗ್ತಾ ಇಲ್ಲ ಅಂತ ದೂರು ಬರ್ತದೆ. ಜಂಟಿ ಸಮೀಕ್ಷೆ ಸರ ರೈತರು ಎಲ್ಲ ಹೊಲಕ್ಕೆ ಹೋಗ್ತಾ ಇಲ್ಲ ಅಂತ.
ವಲಸೆ ಹೋಗ್ತಾರ.
ಅಂದ್ರೆ ವ್ಯಾಪಕ ಎಲ್ಲ
ಮಳೆ ಬರ್ತಾ ಇದೆ.
ಮಳೆ ಇದೆಯಲ್ಲಪ್ಪ, ಇದು ಮಳೆಗಾಲ. ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ. ಆ, ವಾಡಿಕೆ ಮಳೆಗಿಂತ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಈ ಸಾರಿ ಓವರ್ ಆಲ್. ಕೆಲವು ಭಾಗಗಳಲ್ಲಿ ಹೆಚ್ಚಾಗಿದೆ. ಈಗ ಬೀದರ್, ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಆ, ಯಾದಗಿರಿ, ಬೀದರ್, ಗುಲ್ಬರ್ಗ, ಕಲಬುರಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ. ಕೂಡಲೇ ಇದಕ್ಕೆ ಪರಿಹಾರ ಕೂಡ ಕೊಡ್ತೀವಿ.
ಪ್ರಾಥಮಿಕ ವರದಿಯನ್ನು ತಗೊಂಡಿದ್ದಾರೆ ಸರ್?
ಪ್ರಾಥಮಿಕ ವರದಿ ಇಲ್ಲ, ಒಟ್ಟಿಗೆ ಫೈನಲ್ ವರದಿ ತಗೋತೀವಿ.
ಸರ್, ಈಗ ಈ
ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ ಏನಾಗ್ತದೆ ಅಂದ್ರೆ, ಬೆಳೆ ವಿಮೆ ಪರಿಹಾರ ಇರ್ಬೇಕು, ಬೆಳೆ ಇನ್ಶೂರೆನ್ಸ್ ಮಾತ್ರ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ರಾಜ್ಯ ಸರ್ಕಾರದಿಂದ ಕೊಡ್ತೀರಾ ಹೇಗೆ ಅಂತ?
ಕೊಡ್ತೀವಿ ಅದನ್ನ.
ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟದೇ ಇರೋಂಥವ್ರಿಗೂ, ಕೆಲವೊಂದು ರೈತರು ಇನ್ಸೂರೆನ್ಸ್ ಕಟ್ಟಿಲ್ಲ ಸರ್, ಅಂತವ್ರಿಗೂ ಲಾಸ್ಟ್ ಟೈಮ್ ಇಂದನೂ ಕ್ಲೈಮ್ ಆಗ್ತಾ ಇಲ್ಲ.
ಚರ್ಚೆ
ಇನ್ಸೂರೆನ್ಸ್ ಕಟ್ಟದೇ ಇರೋಂಥ ರೈತರಿಗೆ ಯಾವ್ದು ಪರಿಹಾರ ಬರ್ತಾ ಇಲ್ಲ.
ಇನ್ಶೂರೆನ್ಸ್ ಎಲ್ಲ ಕೊಟ್ಟಿದೀವಿ ಈ ಸರಿ.
ಇನ್ಸೂರೆನ್ಸ್ ಅಲ್ಲ, ಸರ್ಕಾರ.
ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆರ್ನೂರ ಐವತ್ತಾರು ಕೋಟಿ ಹೈಯೆಸ್ಟ್ ಬಂದಿದೆ.
ಮುನ್ನೂರು ಕೋಟಿ ಬಿಡುಗಡೆ ಆಗ್ಬೇಕು sir.
Sir, non insured crop non insured crop ಬಗ್ಗೆ ಸರ್.
ಇನ್ಸೂರೆನ್ಸ್ ಮಾಡಿಸ್ಕೊಂಡಿಲ್ಲ ಅವರಿಗೆ ಏನಾದರೂ ಪರಿಹಾರ?
ಸರಿ, ಅದು ಕೊಡೋಣ.
ಸರ್, ಈಗ ಚಡಚಣದಲ್ಲಿ ಮತ್ತೊಂದು ಎಸ್ ಬಿ ಐ ಬ್ಯಾಂಕ್.